ಸ್ನೇಹಿತರೇ ನಮಸ್ಕಾರ, ನಮ್ಮ ಕರ್ನಾಟಕ ಟಿವಿಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಸಿದ್ದರಾಮಣ್ಣ ಈಗಿನ ಆಡಳಿತ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ. ಅಂದರೆ ಸಿದ್ದರಾಮಣ್ಣವರು ಮೂಲತಃ ಮೈಸೂರು ಜಿಲ್ಲೆಯ ಸಿದ್ದರಾಮನ ಉಂಡಿಯವರು. 1948ರಲ್ಲಿ ಜನಿಸಿದರು. ಇವರ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯ. ಹಾಗೆ ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ, ರಾಕೇಶ್ ಸಿದ್ದರಾಮಯ್ಯ ಮತ್ತು ಯತೀಂದ್ರ ಸಿದ್ದರಾಮಯ್ಯ. ರಾಕೇಶ್ ಸಿದ್ದರಾಮಯ್ಯ ಕೆಲವು ವರ್ಷಗಳ ಹಿಂದೆ ತೀರಿಕೊಂಡರು. ನಂತರ ಇವಾಗ ಯತೀಂದ್ರ ಸಿದ್ದರಾಮಯ್ಯನವರು ಪ್ರಸ್ತುತ ರಾಜಕಾರಣದಲ್ಲಿ ಇದ್ದಾರೆ. ಇವರು ಮೂಲತಃ ಜನತಾ ಪರಿವಾರದವರು. 1983ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈಸೂರಿನಿಂದ ಅವರು ಶಾಸಕರಾಗಿ ಆಯ್ಕೆಯಾದರು. ಇವರು BA LLB ಸಹ ಪಡೆದಿದ್ದಾರೆ. ಕೆಲವು ವರ್ಷಗಳ ಕಾಲ ವಕೀಲ ವೃತ್ತಿಯನ್ನು ಸಹ ಮಾಡಿದ್ದಾರೆ ಅಂತ ತಿಳಿದಿದೆ. ನಂತರ ಇವರು ಮೂಲತಃ ಜನತಾ ಪರಿವಾರದವರು. ಇವರು ಅನೇಕ ವರ್ಷಗಳ ಕಾಲ ಸಂಘಟನೆಯಲ್ಲಿ ತೊಡಗಿಕೊಂಡು ರಾಜ್ಯಾಧ್ಯಕ್ಷರಾಗಿ, ಆಮೇಲೆ ಕಾರ್ಯಾಧ್ಯಕ್ಷರಾಗಿ, ನಂತರ ದೇವೇಗೌಡರ ಸಂಪುಟದಲ್ಲಿ ಮಂತ್ರಿಗಳಾಗಿ, ಹೆಗ್ಗಡೆಯವರ ಜೊತೆಯಲ್ಲಿ ಮಂತ್ರಿಗಳಾಗಿ, ಆಮೇಲೆ JH Patel ಅವರ ಜೊತೆಯಲ್ಲಿ ಮಂತ್ರಿಗಳಾಗಿ, ಹಣಕಾಸಿನ ಸಚಿವರಾಗಿ, ನಂತರ ಅವರು ಧರ್ಮ್ ಸಿಂಗ್ರವರ ಸರ್ಕಾರದಲ್ಲಿ ಹಣಕಾಸಿನ ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ ಅವರು ಕಾರಣಾಂತರಗಳಿಂದ ಜನತಾದಳವನ್ನು ಬಿಟ್ಟು 2006ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದರು. ಕಾಂಗ್ರೆಸ್ ಪಕ್ಷಕ್ಕೆ ಬಂದು 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಆವಾಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರನ್ನು ಆಯ್ಕೆ ಮಾಡಲಾಯಿತು. ನಂತರ ಅವರು ಅಂದರೆ ಕೆಲವು ಭಾಗ್ಯಗಳನ್ನು ಸಹ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅಂದರೆ ಮೊದಲನೇದಾಗಿ ಅವರು ಕ್ಷೀರಭಾಗ್ಯ ಇರ್ಬೋದು, ಶೂ ಭಾಗ್ಯ, ಶಾದಿ ಭಾಗ್ಯ, ಅನ್ನ ಭಾಗ್ಯ, ಕೃಷಿ ಭಾಗ್ಯ ಈ ರೀತಿ ಕೊಟ್ಟು 2013ರಿಂದ 18ರವರೆಗೆ ಅವರದೇ ಆದ ಒಂದು ಉತ್ತಮ ಆಡಳಿತವನ್ನು ಕೊಟ್ಟರು. ನಂತರ 2018ರ ಅವರು ಮುಖಂಡತ್ವದಲ್ಲಿ ಅಂದರೆ ಚುನಾವಣೆ ನಡೆದರೂ ಸಹ 68 ಸ್ಥಾನಕ್ಕೆ ಇಳಿಸಲಾಯಿತು. ನಂತರ ಅವರು ವಿರೋಧ ಪಕ್ಷ ನಾಯಕರಾಗಿ ಮುಂದುವರೆದರು. ನಂತರ 2018ರಲ್ಲಿ ಕುಮಾರಸ್ವಾಮಿಯನ್ನು ಸಮ್ಮಿಶ್ರ ಸರ್ಕಾರದಲ್ಲಿ ಮಾಡಲಾಯಿತು. ನಂತರ ಕಾರಣಾಂತರಗಳಿಂದ ಕುಮಾರಸ್ವಾಮಿಯನ್ನು ಸಹ ಇಳಿಸಿ ನಂತರ ಕೆಲವು BJP ಸರ್ಕಾರ ಬಂದು ನಂತರ ಇವಾಗ 2020 ಮೇನಿಂದ ಮತ್ತೆ ಸಿದ್ದರಾಮಣ್ಣವರು ಎರಡನೇ ಸಲ ಮುಖ್ಯಮಂತ್ರಿಗಳೇ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಅಂದರೆ ಅವರ ಮೇಲೆ ಕೆಲವು ಆಪಾದನೆಗಳು ಸಹ ಇದೆ. ಅಂದರೆ ಈಗ 2023ರಲ್ಲಿ ಕೆಲವು ಗ್ಯಾರಂಟಿಗಳನ್ನು ಸಹ ಗೊತ್ತಿದ್ದಾರೆ. ಶಕ್ತಿ ಯೋಜನೆ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಯುವನಿಧಿ, ಈ ರೀತಿ ಕೆಲವು ಗ್ಯಾರಂಟಿಗಳನ್ನು ಸಹ ಕೊಟ್ಟಿದ್ದಾರೆ. ನಂತರ ಅವರ ಮೇಲೆ ಕೆಲವು ಆಪಾದನೆಗಳಲ್ಲೂ ಸಹ ಇದೆ. ಅಂದರೆ ಅವರ ಮೇಲೆ ಮೂಡ ಹಗರಣ ಇರ್ಬೋದು ಅಥವಾ ರೀಡು ಹಗರಣ ಇರ್ಬೋದು, ಈ ರೀತಿ ರಾಜಕಾರಣದಲ್ಲಿ ಕೆಲವು ಆಪಾದನೆಗಳು ಸಹ ಇದೆ. ಏನೇ ಇರಲಿ, ಸಿದ್ದರಾಮಣ್ಣವರು ಅನೇಕ ವರ್ಷ, ಸುಮಾರು 45 ವರ್ಷಗಳಿಂದ ರಾಜಕಾರಣ ಮಾಡಿ ಅವರದೇ ಆದಂತಹ ಒಂದು ಜನ ಬೆಂಬಲವನ್ನು ಸಹ ಪಡೆದಿದ್ದಾರೆ. ಅಂದರೆ ರಾಜಕಾರಣದಲ್ಲಿ ಅವರದೇ ಒಂದು ಸಿದ್ಧಾಂತ, ನೈತಿಕತೆ ಇಟ್ಟುಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಿಮ್ಗೇನನ್ಸುತ್ತೆ ಅಭಿಪ್ರಾಯ ತಿಳಿಸಿ ಕಾಮೆಂಟ್ ಮುಖಾಂತರ. ನಮಸ್ಕಾರ, ವಿಡಿಯೋ ನೋಡಿದ್ದಕ್ಕೋಸ್ಕರ.